ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಶಿವರಾತ್ರಿ. ಈಶ್ವರನ ಪೂಜೆಯನ್ನು ಭಜನೆಯನ್ನು ಮಾಡಬೇಕು. ನಮ್ಮಲ್ಲಿ ಶ್ರೀಮದಾಚಾರ್ಯ ಹೇಳಿದ್ದಾರೆ, ಎಲ್ಲ ತತ್ವಾಭಿಮಾನಿ ದೇವತೆಗಳನ್ನು ಪೂಜೆ ಮಾಡಿರಿ, ತಾರತಮ್ಯಾನುಸಾರವಾಗಿ ಪೂಜೆ ಮಾಡಬೇಕು. ಆಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ, ಆ ದೇವತೆಗಳು ಇದು ಮಾಡ್ತಾರೆ. ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಹೇಳಿದಂತೆಯೇ ಮಾಡಬೇಕು. ನಿಮ್ಮ ಮನಸ್ಸಿಗೆ ಬಂದಂಗೆ ಮಾಡಿ, ನಮ್ಮ ಮನಸ್ಸಿಗೆ ಬಂದಂಗೆ ಮಾಡಿದ್ರೆ ಅನುಗ್ರಹ ಆಗೋದಿಲ್ಲ. ಆ ದೇವತೆಗಳು ಅನುಗ್ರಹ ಮಾಡೋದಿಲ್ಲ, ಪರಮಾತ್ಮ ಅಂತೂ ಮಾಡೋದೇ ಇಲ್ಲ. ಆದ್ದರಿಂದ ತಾರತಮ್ಯದಲ್ಲಿ ಮೊದಲನೇ ಕಕ್ಷೆಯಲ್ಲಿ ಪರಮಾತ್ಮ, ಆಮೇಲೆ ಮಹಾಲಕ್ಷ್ಮೀ ದೇವಿ, ಆಮೇಲೆ ಬ್ರಹ್ಮ ಮತ್ತು ವಾಯುದೇವರು ಮೂರನೇ ಕಕ್ಷೆಯಲ್ಲಿ, ನಾಲ್ಕನೇ ಕಕ್ಷೆಯಲ್ಲಿ ಸರಸ್ವತಿ ಮತ್ತು ಭಾರತೀಯರು, ಐದನೇ ಕಕ್ಷೆಯಲ್ಲಿ ಗರುಡ ಶೇಷ ರುದ್ರರು ಬರ್ತಾ ಇದ್ದಾರೆ. ಇಲ್ಲಿ ಯಾರು ಪೂಜೆ ಮಾಡಬೇಡ ಅಂತ ಹೇಳ್ತಾ ಇಲ್ಲ. ತಾರತಮ್ಯಾನುಸಾರವಾಗಿ ಆ ದೇವತೆಗಳ ಪೂಜೆ ಮಾಡಿದಾಗ ದೇವತೆಗಳು ಸಂತೋಷಪಟ್ಟು, ಎಲ್ಲ ದೇವತೆಗಳು ಪರಮಾತ್ಮನ ಅಧೀನದಲ್ಲಿದ್ದಾರೆ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ಅಧೀನದಲ್ಲಿದ್ದಾರೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಹಾಡಿದೆ, ನಮಃ ಪಾರ್ವತಿ ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ನಮೋ ವಿರೂಪಾಕ್ಷ. ರಮಾರಮಣನಲ್ ಅಮಲ ಭಕುತಿ ಕೊಡು, ರಮಾರಮಣನಲ್ ಅಮಲ ಭಕುತಿ ಕೊಡು, ನಮೋ ವಿಶಾಲಾಕ್ಷ ನಮೋ ನಮೋ ವಿಶಾಲಾಕ್ಷ. ನೀಲಕಂಠ ತ್ರಿಶೂಲ ಡಮರು ಹಸ್ತಾಲಂಕೃತ ರಕ್ಷಾ ಫಾಲನೇತ್ರ ಕಪಾಲರುಂಡಮಣಿ ಮಾಲಾಧೃತ ವಕ್ಷ ಶೀಲರಮ್ಯ ವಿಶಾಲ ಸುಗುಣ ಸಲ್ಲೀಲ ಸುರಾಧ್ಯಕ್ಷ ಶ್ರೀಲಕುಮೀಶನ ಓಲೈಸುವ ಭಕ್ತಾವಳಿಗಳ ಪಕ್ಷ, ಭಕ್ತಾವಳಿಗಳ ಪಕ್ಷ. ವಾಸವನುತ ಹರಿದಾಸ ಈಶ ಕೈಲಾಸ ವಾಸದೇವಾ. ದಾಶರಥಿಯ ಉಪಾಸಕ ಸುಜನರ ಪೋಷಿಪ ಪ್ರಭಾವ. ಭಾಷಿಸುತಿಹದು ಅಶೇಷ ಜೀವರಿಗೆ ಈಶನೆಂಬ ಭಾವ. ಶ್ರೀಶನಲ್ಲಿ ಕೀಲಿಸೋ ಮನವ ಗಿರಿಜೇಶ ಮಹಾದೇವ, ಗಿರಿಜೇಶ ಮಹಾದೇವ. ಮೃತ್ಯುಂಜಯ ನಿನ್ನುತ್ತಮ ಪದಯುಗ ಭೃತ್ಯನು ಸರ್ವತ್ರ. ಹತ್ತಿರ ಕರೆದು ಅಪತ್ಯನಂತೆ ಪೊರೆಯುತ್ತೀರೋ ತ್ರಿನೇತ್ರ. ತೆತ್ತೀಗನಂತೆ ಕಾಯುತ್ತೀಹೆ ಬಾಣನ ಸತ್ಯದಿ ಸುಚರಿತ್ರ. ಕರ್ತೃ ಉಡುಪಿ ಸರ್ವೋತ್ತಮ ಕೃಷ್ಣನ ಪೌತ್ರ ಕೃಪಾಪಾತ್ರ, ಪೌತ್ರ ಕೃಪಾಪಾತ್ರ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ. ದೇವತೆಗಳ ಪೂಜೆಯನ್ನು ಮಾಡಿರಿ, ತಾರತಮ್ಯಾನುಸಾರವಾಗಿ ತಿಳಿದುಕೊಂಡು ಪೂಜೆ ಮಾಡಿದಾಗ ಆ ದೇವತೆಗಳಿಗೂ ಸಂತೋಷ ಆಗತ್ತೆ. ಆ ದೇವತೆಗಳು ಹೋಗಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾರೆ. ಅವರ ಪ್ರಾರ್ಥನೆಯನ್ನು ಪರಮಾತ್ಮ ಬೇಗ ಕೇಳ್ತಾನೆ, ಅನುಗ್ರಹ ಮಾಡ್ತಾನೆ. ಇದನ್ನೇ ಇಲ್ಲಿ ವ್ಯಾಸರಾಯರು ಬರೆದಿದ್ದಾರೆ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ. ಪಾರ್ವತಿಯ ಪತಿ ಆಗಿರುವಂತಹ, ಪಾರ್ವತಿಯಿಂದ ಸ್ತುತಿಸಲ್ಪಡುವಂತಹ ಹೇ ಈಶ್ವರ, ನಿನಗೆ ನಾನು ನಮಸ್ಕಾರ ಮಾಡ್ತೇನೆ. ಮತ್ತು ನೀನೆಂಥವನು? ವಿರೂಪಾಕ್ಷ, ಮೂರು ಕಣ್ಣುಳ್ಳವನು, ಭಕ್ತರಿಗೆ ಅನುಗ್ರಹ ಮಾಡುವವನು ನೀನು, ಜನಪರನಾಗಿದ್ದೆ, ಅನುಗ್ರಹ ಮಾಡುವನಾಗಿದ್ದೆ. ಅಂತಹ ನಿನಗೆ ಪಾರ್ವತೀಪತಿಯಾಗಿರುವಂತಹ ಹೇ ಶಂಕರನೇ, ನಿನಗೆ ನಾನು ನಮಸ್ಕಾರ ಮಾಡ್ತೇನೆ. ನೀಲಕಂಠ, ನೀನು ಹೇಗಿದ್ದಿ ಅಂತಂದರೆ ನೀಲಕಂಠನಾಗಿದ್ದೆ. ಸಮುದ್ರ ಮಥನ ಕಾಲದಲ್ಲಿ ಏನು ವಿಷ ಬಂದಿತ್ತು, ಆ ವಿಷವನ್ನು ಕುಡಿದು ಕಂಠದಲ್ಲೇ ಇಟ್ಕೊಂಡಿದ್ದಾರೆ. ನೀಲಕಂಠ ಅಂತ ಅದಕ್ಕೆ ಕರೀತಾರೆ. ತ್ರಿಶೂಲವನ್ನು ಹಿಡ್ಕೊಂಡಿದ್ದಾರೆ ಕೈಯಲ್ಲಿ, ಹಸ್ತಾಲಂಕೃತ ಅಂತ ಹೇಳ್ತಾರೆ. ಕೈಯಲ್ಲಿ ತ್ರಿಶೂಲವನ್ನು, ಡಮರುವನ್ನು ಹಿಡ್ಕೊಂಡಿದ್ದಾರೆ. ಅಂತಹ ನೀನು ನನ್ನನ್ನು ರಕ್ಷಣೆ ಮಾಡಪ್ಪ.
ಫಾಲನೇತ್ರ, ಮೂರು ಕಣ್ಣುಳ್ಳವನು. ಎರಡು ಕಣ್ಣುಗಳು ಎಲ್ಲರಿಗೂ ಇದ್ದಂಗಿದೆ, ಒಂದು ಹಣೆಯಲ್ಲಿ, ಫಾಲ ಅಂದರೆ ಹಣೆಯಲ್ಲಿ ಒಂದು ಕಣ್ಣುಳ್ಳವನು ನೀನು, ತ್ರಿನೇತ್ರನಾಗಿದ್ದೆ. ಕಪಾಲವನ್ನು, ರುಂಡಮಣಿಯನ್ನು ಧರಿಸಿದ್ದೆ, ಮಾಲೆಯನ್ನು, ರುಂಡಮಣಿಯೇ ಮಾಲೆಯನ್ನಾಗಿ ಹಾಕ್ಕೊಂಡಿದ್ದೆ. ಅಂತಹ ಎದೆಯುಳ್ಳಂತಹ ನೀನು, ನಿನಗೆ ನಾನು ನಮಸ್ಕಾರ ಮಾಡ್ತೇನೆ. ಶೀಲ ರಮ್ಯ ವಿಶಾಲ ಸುಗುಣ, ಅತ್ಯಂತ ಸುಗುಣಶೀಲನಾಗಿದ್ದೆ, ನೋಡಲಿಕ್ಕೆ ಅತ್ಯಂತ ಸುಂದರನಾಗಿದ್ದೆ, ವಿಶಾಲ ಹೃದಯವನಾಗಿದ್ದೆ, ಅನೇಕ ಕಲ್ಯಾಣ ಗುಣಗಳಿಂದ ಕೂಡಿದವನಾಗಿದ್ದೆ. ಸುರಾಧ್ಯಕ್ಷ ಮತ್ತು ಪರಮಾತ್ಮನ ಲೀಲೆಯಲ್ಲಿ ಯಾವಾಗಲೂ ತಲ್ಲೀನಾಗಿರ್ತೀನಿ. ಸುರಾಧ್ಯಕ್ಷ, ದೇವತೆಗಳಿಗೆ ಸ್ವಾಮಿಯಾಗಿದ್ದೆ. ವಾಯುದೇವರು, ಭಾರತೀಯ ಸರಸ್ವತಿ, ಬ್ರಹ್ಮದೇವರು, ವಾಯುದೇವರು, ಭಾರತೀಯ ಸರಸ್ವತಿಯ ನಂತರ ಗರುಡ ಶೇಷ ರುದ್ರರೇ ಕೆಳಗಿನ ದೇವತೆಗಳಿಗೆ ಸ್ವಾಮಿಗಳಾಗಿದ್ದಾರೆ. ಆದ್ದರಿಂದ ದೇವತೆಗಳಿಗೆ ಅಧ್ಯಕ್ಷರಾಗಿರುವಂತಹ ನೀವು. ಅವರ ನಂತರ ಶ್ರೀಲಕುಮೀಶನ ಓಲೈಸುವ ಭಕ್ತಾವಳಿಗಳ ಪಕ್ಷ, ಯಾರು ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆಯೋ ಅಂಥ ಭಕ್ತಾವಳಿಗಳಂತಹ ಭಕ್ತ ಸಮೂಹಕ್ಕೆ ನೀನು ಅವರ ಪಕ್ಷದಲ್ಲಿದ್ದಿ. ಇದ್ರ ಕಡೆ ಲಕ್ಷ್ಯ ಕೊಡ್ರಿ. ಏನೇನೋ ಮಾಡಿದ್ರಲ್ಲ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ ಹೇಳಿ ಆ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಯಾರು ಸ್ತೋತ್ರದಿಂದ ಆಚರಣೆಯಿಂದ ಸಂತೋಷ ಪಡ್ತಾರೆಯೋ ಅಂತಹ ಭಕ್ತರ ಸಮೂಹಕ್ಕೆ ನೀನು ಅವರ ಭಕ್ತರ ಸಮೂಹದ ಪಕ್ಷದಲ್ಲಿದ್ದೀನಿ, ಅವರಿಗೆ ನೀನು ಸಹಾಯ ಮಾಡ್ತೀನಿ. ಅವನ ಸಹಾಯ ಅಂದ್ರೇನು? ಮನೋಭಿಮಾನಿ ದೇವತೆ. ನಮ್ಮ ಮನಸ್ಸು ಏಕಾಗ್ರವಾಗಬೇಕಾದ್ರೆ ಇವರ ಅನುಗ್ರಹ ಬೇಕು. ಇವರ ಅನುಗ್ರಹ ಇಲ್ಲದೆ ನಮ್ಮ ಮನಸ್ಸು ಏಕಾಗ್ರ ಆಗೋದಿಲ್ಲ. ಆದ್ದರಿಂದ ಹೇಳ್ತಾ ಇದ್ದಾರೆ, ಮನಸ್ಸು ಹೇಗಿರಬೇಕು ಅಂದರೆ ತೈಲಧಾರೆಯಂತೆ ಮನಸ್ಸು ಕೊಡ ಹರಿಯಲು. ತುಪ್ಪದ ಧಾರೆ, ತುಪ್ಪ ಗಟ್ಟಿ ತುಪ್ಪ ಒಂದು ಸಲ ಬೀಳುತ್ತೆ, ನಿಂತು ಹೋಗುತ್ತೆ. ಆದರೆ ಎಣ್ಣೆಯ ಧಾರೆ ಸತತವಾಗಿ ಬೀಳುತ್ತೆ. ಹಾಗೆ ನಮ್ಮ ಭಕ್ತಿ ಪರಮಾತ್ಮನಲ್ಲಿ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನಲ್ಲಿ ಭಕ್ತಿ ಬರಬೇಕಾಗಿದ್ದರೆ ಇವರು ಮನೋಭಿಮಾನಿ, ಇವರ ಅನುಗ್ರಹ ಬೇಕೇ ಬೇಕು. ನಾವು ಆ ಪರಮಾತ್ಮನನ್ನು ಈ ರೀತಿಯಾಗಿ ತಿಳಿದುಕೊಂಡು ತಾರತಮ್ಯದಿಂದ ಆ ರುದ್ರದೇವರನ್ನು ನಮಸ್ಕರಿಸಿದರೆ, ಸ್ತೋತ್ರ ಮಾಡಿದರೆ ಅಂತಹ ಭಕ್ತರಿಗೆ ಅವರು ಬಂದು ರಕ್ಷಣೆ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ. ವಾಸವನುತ ಹರಿದಾಸ ಈಶ ಕೈಲಾಸವಾಸ ದೇವ. ವಾಸವನುತ ಇಂದ್ರನಿಂದ ಸ್ತುತ್ಯರಾಗಿರುವಂತಹ, ಇಂದ್ರನಿಂದ ನಮಸ್ಕರಿಸಿಕೊಳ್ಪಡುವಂತಹ, ಅಂದರೆ ಇಂದ್ರನಿಂದ ಶ್ರೇಷ್ಠರಾಗಿದ್ದಾರೆ. ಹರಿದಾಸ ಪರಮಾತ್ಮನ ದಾಸರಾಗಿದ್ದೀರಿ, ಪರಮಾತ್ಮನಿಗೆ ಶರಣು ಹೋಗಿದ್ದೀರಿ ನೀವು. ಸರಿಯಾಗಿ ಸರಿಯಾಗಿ ಹರಿಸರ್ವೋತ್ತಮ ವಾಯುಜೀವೋತ್ತಮ ಅಂತ ತಿಳ್ಕೊಂಡು ಆ ದಾರಿಯಲ್ಲಿ ನಡೆಯುವವರು ನೀವು. ಅಂತಹ ಈಶ ಕೈಲಾಸದಲ್ಲಿರುವಂತಹ ಹೇ ರುದ್ರದೇವರೇ, ದಾಶರಥಿಯ ಉಪಾಸಕ ನೀನು. ಮತ್ತೆ ಹೇಗೆ ಅಂತಂದರೆ ರಾಮದೇವರ ಉಪಾಸನೆ ಮಾಡುವವರು. ನೋಡಿರಿ, ರಾಮದೇವರನ್ನು ಯಾವಾಗಲೂ ಪೂಜಿಸ್ತಾ ಇರ್ತಾರೆ, ಅವರ ಸ್ತೋತ್ರವನ್ನು ಮಾಡ್ತಾ ಇರ್ತಾರೆ, ಇದು ಮಾಡ್ತಾರೆ, ಅವರ ಉಪಾಸನೆಯನ್ನು ಮಾಡ್ತಾ ಇರ್ತಾರೆ. ದಶರಥನ ಮಗನಾಗಿರುವಂತಹ ರಾಮದೇವರ ಉಪಾಸನೆಯನ್ನು ಮಾಡ್ತಾ ಇರ್ತಾರೆ. ಅಂತಹ ನೀವು ಸುಜನರ ಪೋಷಿಪ ದಿವ್ಯ ಪ್ರಭಾವ. ಶಬ್ದದ ಕಡೆ ಲಕ್ಷ್ಯ, ಸುಜನರನ್ನು ರಕ್ಷಣೆ ಮಾಡ್ತಾರೆ, ದುರ್ಜನರನ್ನಲ್ಲ. ನಾನು ಪಾರ್ವತಿ ಪತಿಯಾಗಿರುವಂತಹ ರುದ್ರದೇವನ ಇದು ಮಾಡ್ತೇನೆ, ನಾ ಕೆಟ್ಟವನಿದ್ರೆ ನಾನು ರಕ್ಷಣೆ ಮಾಡ್ತೇನೆ ಅಂತ ತಿಳ್ಕೊಬಾರ್ರಿ, ರಕ್ಷಣೆ ಮಾಡೋದಿಲ್ಲ ಅವರು. ಸುಜನರನ್ನು ರಕ್ಷಿಸುತ್ತಪ್ಪ ಅಂತಹ ದಿವ್ಯವಾದ ಪ್ರಭಾವವುಳ್ಳವರು ನೀವು. ಭಾಷಿಸುತ್ತಿಹದು ಅಶೇಷ ಜೀವರಿಗೆ ಈಶನೆಂಬ ಭಾವ. ಸಾಮಾನ್ಯವಾದ ಜನರಿಗೆ ನೀನೇ ಈಶ, ನೀನೇ ಸ್ವಾಮಿ, ನೀನೇ ಸರ್ವೋತ್ತಮ ಅಂತ ತಿಳ್ಕೊಂಡಿದ್ದಾರೆ. ಅಂತಹ ಭಾವನೆಯನ್ನು ತಪ್ಪಿಸು. ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ ಆ ಶ್ರೀಶನಲ್ಲಿ ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನಲ್ಲಿ ಮನೋಭಿಮಾನಿಯಾಗಿರುವಂತಹ ಹೇ ರುದ್ರದೇವರೇ, ಗಿರಿಜೇಶ ಅಂತ ಇದ್ದಾರೆ, ಗಿರಿಜಾಪತಿಯಾಗಿರುವಂತಹ ರುದ್ರದೇವರೇ, ಮಹಾದೇವರೇ, ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನಲ್ಲೇ ಇರಬೇಕು, ನನ್ನ ಮನಸ್ಸು ಇನ್ನೆಲ್ಲೂ ಹೋಗಲೇಬಾರ್ದು.
ಅಂತಹ, ಯಾಕೆಂದರೆ ನೀವು ಮನೋಭಿಮಾನಿಯಾಗಿದ್ದೀರಿ, ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನಲ್ಲಿ ಇರುವಂತೆ ನೀವು ಆ ಅನುಗ್ರಹವನ್ನು ಮಾಡಿರಿ. ಮನೋಭಿಮಾನಿಯಾಗಿರುತ್ತೆ ನೀವು ಅನುಗ್ರಹವನ್ನು ಮಾಡಿರಿ. ಪಾರ್ವತಿಪತಿಯಾಗಿರುವಂಥ ಹೇ ರುದ್ರದೇವರೇ, ನಿಮಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಮೊದಲೇ ಅನುಪಲ್ಲವಿಯಲ್ಲಿ ಹೇಳಿದ ಅಮಲ ಭಕುತಿ ಅಂತ ಇದ್ದಾರೆ. ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ. ಈ ತಾರತಮ್ಯ ಜ್ಞಾನವನ್ನು ಕೊಟ್ಟು ಆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಲ್ಲಿ ಅಮಲವಾದ ಭಕ್ತಿ, ಒಂದು ಕ್ಷಣ ಅಲ್ಲ, ಯಾವಾಗಲೂ ಭಕ್ತಿ ಯಾವಾಗಲೂ ಇರಬೇಕು. ಅಂತಹ ಭಕ್ತಿಯನ್ನು ನೀವು ಮನೋಭಿಮಾನಿಯಾಗಿದ್ದೇ ನೀವು ಕೊಡ್ರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಯಾರ ಹತ್ರ ಹೋಗಿ ಏನು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾರೆ. ಮನೋಭಿಮಾನಿಯಾಗಿರುವಂತಹ ಹೇ ರುದ್ರದೇವರೇ, ಪಾರ್ವತೀಪತಿಯಾಗಿರುವಂತಹ ರುದ್ರದೇವರೇ, ನಿಮಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ನನ್ನ ಮನಸ್ಸು ಯಾವಾಗಲೂ ಆ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಪಾದಕಮಲದಲ್ಲಿಯೇ ಇರಬೇಕು. ಅವನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂಥೇಳಿ ಆ ಭಕ್ತಿಯನ್ನು ಕೊಡ್ರಿ. ನನ್ನ ಮನಸ್ಸು ಹಾಗೆ ಆ ಪರಮಾತ್ಮನಲ್ಲಿ ಇರುವಂತೆ ಮಾಡಿರಿ. ಮೃತ್ಯುಂಜಯ ನಿನ್ನುತ್ತಮ ಪದಯುಗ ಭೃತ್ಯೋನು ನಾ ಸರ್ವತ್ರ. ಮೃತ್ಯುವನ್ನು ಗೆದ್ದಂಥವರೇ ನೀವು. ಮೃತ್ಯುಂಜಯ ಅಂತ ಕರೀತಾರೆ ಅವನಿಗೆ, ಈಶ್ವರನಿಗೆ. ಮೃತ್ಯುವನ್ನು ಗೆದ್ದಿರುವಂತಹ ನೀವು, ನಿಮಗೇನು ಪ್ರಾರ್ಥನೆ ಮಾಡ್ಕೋತೇನೆ ಅಂದರೆ, ನಾನು ನಿಮ್ಮ ಭೃತ್ಯ, ನಾನು ನಿಮ್ಮ ಸೇವಕ, ಎಲ್ಲ ಕಾಲದಲ್ಲಿಯೂ ನಾನು ನಿಮ್ಮ ಸೇವಕನಾಗಿದ್ದೇನೆ. ಆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನಲ್ಲಿ ಭಕ್ತಿಯನ್ನು ಕೊಡ್ರಿ ಅಂತ ಹೇಳಿ ನಿಮ್ಮ ಪಾದಕಮಲಗಳಿಗೆ ನಮಸ್ಕಾರ ಮಾಡಿ ಬೇಡ್ಕೋತೇನೆ ನಾನು. ಹತ್ತಿರ ಕರೆದು ಅಪತ್ಯನಂತೆ ಪೊರೆಯುತ್ತಿರೋ ತ್ರಿನೇತ್ರ. ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದರೆ, ಮಗು ತಪ್ಪು ಮಾಡಿದಾಗ ತಾಯಿ ಮೊದಲು ಬೈದರು, ಆಮೇಲೆ ಕರೆದು ಹತ್ತಿರ ಕರೆದು ಅದಕ್ಕೆ ಮುದ್ದು ಮಾಡಿ, ಹಂಗೆ ಮಾಡಬಾರ್ದು, ಅದು ತಪ್ಪು, ಆ ದಾರಿಗೆ ಹೋಗಬೇಡ, ಒಳ್ಳೇದಲ್ಲ ಅಂತ ಹೇಳಿ ಆ ಮಗುಗೆ ಸರಿಯಾದ ದಾರಿಗೆ ಕರ್ಕೊಂಬರ್ತಾಳೆ ಇಲ್ಲಿ. ಹಾಗೆ ನೀವು ಅಪತ್ಯನಂತೆ, ಮಗುವಿನಂತೆ ನಿಮ್ಮ ಮಗು ಅಂತ ತಿಳ್ಕೊಂಡು ನನ್ನನ್ನು ಯಾವಾಗಲೂ ರಕ್ಷಣೆ ಮಾಡ್ತಾಯಿರಿ. ತ್ರಿನೇತ್ರ, ಮೂರು ಕಣ್ಣುಳ್ಳವರು ನೀವು. ಎಲ್ಲರಿಗೂ ಎರಡು ಕಣ್ಣಿದ್ರೆ ಇವರಿಗೆ ಮೂರನೇ ಕಣ್ಣು, ಆ ಮೂರನೇ ಕಣ್ಣಿನಿಂದಲೇ ಇದು ಮಾಡ್ತಾರೆ, ಸುಟ್ಟು ಹಾಕ್ತಾರೆ. ಅಂತಹ ನೀವು ನಿಮಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ತೆತ್ತಿಗನಂತೆ ಕಾಯುತ್ತಿ ಬಾಣನ ಸತ್ಯದಿ ಸುಚರಿತ್ರ. ಬಾಣಾಸುರನ ಮಗಳು ಉಷಾದೇವಿ. ಅನಿರುದ್ಧ, ಕೃಷ್ಣನ ಮೊಮ್ಮಗ ಅನಿರುದ್ಧ, ಅವನು ಆ ಉಷಾ ಮೇಲೆ ಪ್ರೀತಿ ಮಾಡ್ತಾನೆ. ರುದ್ರದೇವರು ಏನು ಮಾಡ್ತಾರೆ ಅಂದರೆ ಬಾಣಾಸುರನ ಜೊತೆಗೆ ಸೇರಿಕೊಂಡು ಕೃಷ್ಣನ ವಿರುದ್ಧ ಯುದ್ಧ ಮಾಡ್ತಾರೆ. ಅಜ್ಞಾನ ಬಂದು ಆ ದೈತ್ಯನ ಜೊತೆಗೆ ಇದ್ದು ಅಜ್ಞಾನ ಬಂದು ಕೃಷ್ಣನ ವಿರುದ್ಧ ಯುದ್ಧ ಮಾಡ್ತಾರೆ. ಉಷಾ ಆ ಅನಿರುದ್ಧನ ಪ್ರೀತಿಸಿ ತನ್ನ ಮನೆಗೆ ಕರ್ಕೊಂಡು ಬರ್ತಾಳೆ. ಅದರಿಂದ ಹೇಳ್ತಾ ಇದ್ದಾರೆ, ಆ ಬಾಣಾಸುರನನ್ನು ಈಶ್ವರ ನೀನು ತೆತ್ತಿಗನಂತೆ ಸೇವಕನಂತೆ ಕಾಯ್ದೆಯಲ್ಲಪ್ಪ. ಜೊತೆಗೆ ಸುಚರಿತ್ರ ಅಂತ ಒಂದು ಶಬ್ದವನ್ನು ಸೇರಿಸ್ತಾ ಇದ್ದಾರೆ. ಪರಮಾತ್ಮನಲ್ಲಿ ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಭಕ್ತಿಯುಳ್ಳವರು ನೀವು. ಉಷಾದೇವಿ ಅನಿರುದ್ಧನ ಪ್ರೀತಿಸಿ ತನ್ನ ಮನೆಗೆ ಕರ್ಕೊಂಡು ಬಂದಾಗ ಯುದ್ಧ ಆಗತ್ತೆ. ಆ ಯುದ್ಧದಲ್ಲಿ ಬಾಣಾಸುರನ ಇದು ಮಾಡಿ ಪರಮಾತ್ಮ ಇದು ಮಾಡ್ತಾಯಿದ್ದ. ಆದ್ದರಿಂದ ಅಂತಹ ರಾಕ್ಷಸನ ಇದು ಮಾಡದೆ ಕರ್ತೃ ಉಡುಪಿ ಸರ್ವೋತ್ತಮನಾಗಿರುವಂತಹ, ಸರ್ವಕರ್ತ ಆಗಿರುವಂಥ, ಸ್ವತಂತ್ರಕರ್ತನಾಗಿರುವಂತಹ ಉಡುಪಿ ಕೃಷ್ಣನ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅವನು. ಆ ಕೃಷ್ಣನ ಪೌತ್ರ ನೀನು, ಮೊಮ್ಮಗ ನೀನು. ಅಂತಹ ನೀನು ಕೃಪಾಪಾತ್ರ ಅಂತ ಹೇಳ್ತಾನೆ. ಆ ಕೃಷ್ಣನ ಕೃಪೆಗೆ ಪಾತ್ರನಾಗಿದ್ದೀಯಪ್ಪ. ಅಂತಹ ಈಶ್ವರನೇ ನಿಮಗೆ ನಾನು ನಮಸ್ಕಾರ ಮಾಡ್ತೇನೆ. ಪಾರ್ವತಿಪತಿಯಾಗಿರುವಂತಹ ಈಶ್ವರ ದೇವರೇ ನಿಮಗೆ ನಮಸ್ಕಾರ ಮಾಡ್ತೇನೆ.
ನಮಸ್ಕಾರ ಮಾಡಿ ನಿಮಗೆ ಪ್ರಾರ್ಥನೆ ಮಾಡ್ಕೋತೇನೆ. ಏನು ಅಂದರೆ ನೋಡಿರಿ, ಪ್ರಾರ್ಥನೆ ಮಾಡ್ಬೇಕಾದ್ರೆ ಯಾರ ಹತ್ರ ಏನು ಬೇಡಬೇಕು ಅಂತ ಕೇಳ್ತಾ ಇದ್ದಾರೆ. ಏನೇನೋ ಬೇಡ್ತೀವಿ ನಾವು. ರಮಾರಮಣನಲ್ಲಿ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಲ್ಲಿ ಅಮಲವಾದ ಭಕ್ತಿಯನ್ನು ಕೂಡ, ಅವನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಅವನೇ ನನ್ನ ಸ್ವಾಮಿಯಾಗಿದ್ದಾನೆ ಅನ್ನುವಂತಹ ಭಕ್ತಿಯನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದಾರೆ. ಆದ್ದರಿಂದ ದೇವತೆಗಳ ಪೂಜೆ ಮಾಡಬೇಡ ಅಂತ ಹೇಳಿ ತಾರತಮ್ಯಾನುಸಾರವಾಗಿ ತಿಳಿದುಕೊಂಡು ಆ ದೇವತೆಗಳ ಪೂಜೆಯನ್ನು ಮಾಡಿ. ಆಗ ಆ ದೇವತೆಗಳು ನಮಗೆ ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ಆ ದೇವತೆಗಳು ಹೋಗಿ ವಾಯುದೇವರಿಗೆ ಬೇಡ್ಕೋತಾರೆ, ವಾಯುದೇವರು ಹೋಗಿ ಪರಮಾತ್ಮನಿಗೆ ಬೇಡ್ಕೋತಾರೆ, ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ. ಅದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ದಾಸರು ಬೇಕಾದಷ್ಟು ಹಾಡುಗಳನ್ನು ಬರೆದಿದ್ದಾರೆ. ಆದ್ದರಿಂದ ಇಲ್ಲಿ ಇವತ್ತು ಈಶ್ವರನ ಪೂಜೆಯನ್ನು ಮಾಡಿದ್ದೇವೆ. ಈಶ್ವರನ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ನರಸಿಂಹದೇವರ ಪೂಜೆಯನ್ನು ಮಾಡಿದ್ದೇವೆ. ಅವನಿಗೆ ಪ್ರಾರ್ಥನೆ ಇಷ್ಟೇ ಮಾಡಿಕೊಳ್ಬೇಕು. ಆ ಪರಮಾತ್ಮನಲ್ಲಿ ಮನೋಭಿಮಾನಿಯಾಗಿರುವಂತಹ ನೀವು ಆ ಪರಮಾತ್ಮನಲ್ಲಿ ನನ್ನ ಭಕ್ತಿ ಯಾವಾಗಲೂ ಇರಲಿ ಅಂಥೇಳಿ ಅಂತಹ ಅನುಗ್ರಹವನ್ನು ಮಾಡಿರಿ ಅಂಥೇಳಿ ಬೇಡ್ಕೊಳ್ಬೇಕು. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.